ನಾನು ಡೈರೆಕ್ಟರ್ ಜೊತೆ ಡಿಸ್ಕಸ್ ಮಾಡಿದವಾಗ ಈ ಸಾಂಗ್ ಮಾತ್ರ ಜಾಝ್ ಸ್ಟೈಲಲ್ಲಿ ಮಾಡೋಣ ಅಂತ ಹೇಳಿದೆ. ಸೊ ಅಲ್ಲಿಂದ ಸ್ಟಾರ್ಟ್ ಆಯಿತು. ಆಮೇಲೆ ಭಟ್ರು ಲಿರಿಕ್ಸ್ ಎಕ್ಸ್ಟ್ರಾರ್ಡಿನರಿ ವರ್ಕ್ ಕೊಟ್ಟಿದ್ದಾರೆ. ನಾನು ಅವ್ರ ಜೊತೆಗೆ ಒಂದು 2 ಅವರ್ಸ್ ಹಿಂಗೆ ಸ್ಪೆಂಡ್ ಮಾಡೋಣ ಅಂತ ಅಂದ್ಕೊಳ್ತೀನಿ, ಬಟ್ ಅವ್ರು ಅರ್ಧ ಗಂಟೆಯಲ್ಲೇ ಮುಗಿಸ್ಕೊಡ್ತಾರೆ ಸಾಂಗನ್ನು. ಎರಡು ಸಾಂಗನ್ನು ಎಕ್ಸ್ಟ್ರಾರ್ಡಿನರಿ ಬರ್ಕೊಟ್ಟಿದ್ದಾರೆ. ಅದಾದಮೇಲೆ choreographer, thank you so much. ಒಂದು ಸಾಂಗಿಗೆ ಏನು ಜೀವ ತುಂಬಬೇಕು, ಪ್ರಣಮ್ ಸರ್ದು ಡ್ಯಾನ್ಸ್ ಮಾತ್ರ ಎಕ್ಸ್ಟ್ರಾರ್ಡಿನರಿ ಡ್ಯಾನ್ಸ್ ಮಾಡಿದ್ದಾರೆ. Thank you so much. ಒಂದು ಹಾಡಿಗೆ ತುಂಬ ಜೀವ ತುಂಬಿದ್ದಾರೆ ಅಷ್ಟೇ.
ಅಷ್ಟೇ, ಹಾಡೇ ಎಲ್ಲ ಹಾರ್ಟಲ್ಲಿ ಇಮೋಷನ್ಸ್ನ ಕ್ರಿಯೇಟ್ ಮಾಡ್ತಿದೆಯಲ್ಲ, ಇನ್ನೇನು ಮಾತು ಅಂತ. ಸರ್, ಇನ್ನೆಷ್ಟು ಹಾಡುಗಳಿದೆ ಸಿನಿಮಾದಲ್ಲಿ?
ಹೌದು, ಇನ್ನೂ ಎರಡು ಹಾಡಿದೆ. ಸೊ ಅದು ಮುಂದಿನ ದಿನಗಳಲ್ಲಿ.
ಓಕೆ.
ಡೈರೆಕ್ಟ್ರ್ ಇಲ್ಲ, ಅದು ಸಾಂಗಲ್ಲಿ ಕೆಲವೊಂದು ಹುಕ್ ಪಾಯಿಂಟ್ಸ್ಗಳಿರುತ್ತೆ, ಅದನ್ನು ಇಟ್ಟರೆ ಚೆನ್ನಾಗಿ ಕೇಳಿಸುತ್ತೆ.
ಲಿರಿಕಲ್.
ಲಿರಿಕಲ್ಲಿ ನನಗೆ ಅಷ್ಟು ಐಡಿಯಾ ಇಲ್ಲ. ಫೈನಲ್
ಸರ್ ಇಲ್ಲ, ನಿಜ ನಮ್ಮ ಡೈರೆಕ್ಟರ್ ಆ್ಯಕ್ಚುಲಿ ಇದು ಕನ್ನಡದಲ್ಲೇ ಹೇಳಿದ್ದು. ಅದು ಮಿಸ್ಟೇಕ್ ಬಂದು ನಮ್ಮ ಟೀಮೇ ಮಾಡಿದ್ದು. ಸೀರಿಯಸ್ ಆಗಿದ್ದು. ಯಾಕೆಂದರೆ ಫಸ್ಟ್ ಸಾಂಗ್ ಕಮಂಗಿ ನನ್ನ ಮಗನೇ ಕನ್ನಡದಲ್ಲೇ ಮಾಡ್ಸಿರೋದು, ನಿಮ್ಗೆ ಗೊತ್ತಿದೆ. ಹೌದು, ಇಲ್ಲ ಇದನ್ನು ಆ್ಯಕ್ಚುಲಿ ನಮ್ಮ ಡೈರೆಕ್ಟ್ರು ಇದನ್ನ ಕನ್ನಡದಲ್ಲೇ ಹೇಳಿದ್ರು. I am sorry, ನಿಜವಾಗ್ಲೂ ಖುಷಿ ಆಯಿತು ನೀವು ಕೇಳಿದ್ದು. ಇದು ನಮ್ಮ ಮಿಸ್ಟೇಕ್, ನಮ್ಮ ಟೀಮಿಂದ ಮಿಸ್ಟೇಕ್ ಆಗಿರೋದು. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನೆಕ್ಸ್ಟ್ ಟೈಮ್ ಇದು ಹಿಂಗಾಗಲ್ಲ.
ಇನ್ನೊಂದು ಸಾಂಗ್ ಬರುತ್ತೆ, ಡ್ಯೂಯೆಟ್ ಸಾಂಗ್ ಬರುತ್ತೆ. ಸೊ ಇನ್ನೊಂದು ಸಾಂಗು ಅದು ಸಿನಿಮಾದಲ್ಲಿ ಪ್ಲೇ ಆಗೋಂಥದ್ದು. ಅಂದರೆ ರಂತ್ರು ಸಿನಿಮಾ ನೋಡಿದಾಗ ನಿಮ್ಗೆ ಇಂಪ್ಯಾಕ್ಟ್ ಅನಿಸುತ್ತೆ. 4 ಹಾಡು. ಹಾಂ.
ಸರ್ ಆ್ಯಕ್ಚುಲಿ ಫಸ್ಟ್ ಸಾಂಗನ್ನು ಕನ್ನಡದಲ್ಲೇ ಅವರೇ ಹೇಳಿದ್ದು, ಆ್ಯಕ್ಚುಲಿ ಕನ್ನಡದಲ್ಲೇ ಇದು ಮಾಡ್ಸೋಣ ಅಂತ. ಇದನ್ನು ಆ್ಯಕ್ಚುಲಿ ಹೇಳಿದ್ರು ಅವರು, ಕನ್ನಡದಲ್ಲೇ ಮಾಡೋಣ, ಇಂಗ್ಲೀಷಲ್ಲಿ ಬೇಡ ಅಂತ. ಆ್ಯಕ್ಚುಲಿ ನಾವು ಸ್ವಲ್ಪ ಡಿಸ್ಕಷನ್ ಮಾಡ್ಕೊಂಡು ನಮ್ಮ ಟೀಮ್ ಮತ್ತು ಇದು ಮಿಸ್ಟೇಕ್ ಮಾಡಿದ್ದು. ಹಂಗಾಗಿ ಪಾಪ ನಮ್ಮ ಡೈರೆಕ್ಟ್ರಿಗೆ ಇದಕ್ಕೂ ಸಂಬಂಧ ಇಲ್ಲ, ಮತ್ತು ಮ್ಯೂಸಿಕ್ ಡೈರೆಕ್ಟ್ರಿಗೂ ಸಂಬಂಧ ಇಲ್ಲ. ಏನೋ ಸಣ್ಣ ಮಿಸ್ಟೇಕ್ ಆಗಿದೆ, ನೆಕ್ಸ್ಟ್ ಟೈಮಿಂದ ಈ ಥರ ಆಗದೆ ಇರೋ ಥರ ನಾವು ನೋಡ್ಕೋತೀವಿ.
ಸರ್, ಸಿನಿಮಾ ಬಗ್ಗೆ ಹೇಳಿ. Son of Muthanna.
Cinema ಬಗ್ಗೆ ಸಿನಿಮಾ ನೀವೇ ನೋಡ್ತಿದ್ದೀರಲ್ಲ, ಅವರು ನಮ್ಮ ಡೈರೆಕ್ಟ್ರ್ ಏನು ಕನ್ಸು ಕಾಣಿದ್ದಾರೆ ಅದನ್ನು ನಾವು ಕಟ್ಕೊಟ್ಟಿದ್ದೀವಿ. ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಧನು ಮಾಸ್ಟ್ರು, ಪ್ರಣಾಮ್ ಸರು, ನಮ್ಮ ಖುಷಿ ಮೇಡಮು, ನಮ್ಮ ಸಚಿನ್ ಬಸ್ರೂರು, ಇವರೆಲ್ಲ ಆ್ಯಕ್ಚುಲಿ ನನಗೆ ಒಂದು ಸಪೋರ್ಟಿಂಗ್. ಯಾಕೆಂದರೆ ಇವರೆಲ್ಲರೂ ವರ್ಕು ಚೆನ್ನಾಗಿರೋದ್ರಿಂದ ನಂದು ಒಂದು ತೂಕ ಸಿಕ್ಕಿದೆ. ಹಂಗಾಗಿ ಇದು ಟೀಮ್ ವರ್ಕು, ನಾವೆಲ್ಲರೂ ಶೇರ್ ಮಾಡಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
Any question?
Sir, ಏನಂದರೆ ಈ ಕ್ಯಾಮ್ರಾದು ಅಷ್ಟೇ, ನಮ್ಮ ಡೈರೆಕ್ಟ್ರು ಆ್ಯಕ್ಚುಲಿ ಕಾಂಪ್ರಮೈಸ್ ಆಗಲ್ಲ. ಫಸ್ಟೇ ಹೇಳಿದರು, ಸಾಂಗ್ ಇಡೀ ಸಿನಿಮಾ ಟೋಟಲಿ ನನಗೆ ಶಾರ್ಟ್ ಕಂಪೋಸಿಂಗ್ ಹಿಂಗೆ ಬೇಕು, ನಿನಗೇನು ಎಕ್ವಿಪ್ಮೆಂಟ್ಸ್ ಬೇಕು ಕೇಳು, ಆದರೆ ನಾನೇನು ವಿಜುವಲೈಸೇಷನ್ ಇದೆ ಅದು ನೀನು ಕಟ್ಕೊಡ್ಬೇಕು ಅಂತ ಹೇಳಿದರು. ಹಂಗಾಗಿ ನನಗೆ ನಾನೇನು ಎಕ್ವಿಪ್ಮೆಂಟ್ಸ್ ಕೇಳಿದ್ದೀನಿ ಎಲ್ಲ ಕೊಟ್ಟಿದ್ದಾರೆ. ಹಂಗಾಗಿ ನಮ್ಮ ಪ್ರೊಡ್ಯೂಸರ್ಗೂ ಮತ್ತು ನಮ್ಮ ಡೈರೆಕ್ಟ್ರಿಗೂ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗಾಗಿ ಆ್ಯಕ್ಚುಲಿ ಇಷ್ಟೆಲ್ಲ ಕ್ವಾಲಿಟಿ ಕೊಡೋಕ್ಕೆ ಆಗಿದ್ದು.
ಎಕ್ವಿಪ್ಮೆಂಟ್ ಯಾವ್ದು ಯೂಸ್ ಮಾಡಿದೆ ಸರ್? ಈಗ ಹೊಸ ಮೊನ್ನೆ ಎಲ್ಲ ಒಂದು ಇದಾಯ್ತು, ಎಲ್ಲ ಕ್ಯಾಮ್ರಾಮ್ಯಾನ್ಗಳು ಕರ್ಸಿದ್ರು, ಕ್ಯಾಮ್ರಾ ಇಂಟ್ರಡಕ್ಷನ್ ಆಯ್ತಲ್ಲ, ಅದೇನಾದ್ರು ಯೂಸ್ ಮಾಡಿದ್ರೆ ಯಾವ್ದು?
ಹಾಂ ಸರ್. ಇಲ್ಲ ಸರ್, ಯಾರಿ ಕ್ಯಾಮ್ರಾನಲ್ಲೇ SXT ಪ್ಲಸ್ಸಲ್ಲೇ ಮಾಡಿರೋದು, ಇರೋದ್ರಲ್ಲೇ ಕ್ವಾಲಿಟಿ ಕೊಟ್ಟಿದ್ದೀವಿ. Thank you sir, thank you so much.